ನೋಡಿ ಹೀಗೆ ಆಗೋದು ಅವಾಗ ಅವಾಗ ಅಡಿಗೆ ಮಾಡಿದ್ರೆ. ಒಂದ್ ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತು, ಇನ್ನೊಂದ್ ಸ್ವಲ್ಪ ಬಿಡ್ತೀನಿ. ನಮ್ಮ ಫ್ರೆಂಡ್ ಒತ್ತಾಯದ ಮೇರೆಗೆ ಮಿಕ್ಕಿರೋ ಅರಿಶಿನ ಹಾಕ್ತಾ ಇದ್ದೀನಿ, ಅವರಿಗೆ ಇಷ್ಟ ಅಂತೆ. ತರಕಾರಿ ಆಯ್ತು, ಚಾಟ್ ಮಸಾಲ ಅದು ಇದು ಎಲ್ಲ ಕೊಟ್ಟಿದ್ದಾರೆ. ತುಂಬಾ thanks ಹೇಳ್ಬೇಕು ಅವ್ರಿಗೆಲ್ಲ. ಇವಾಗ ಹೋಗ್ತಾ ಆಗ್ತಿದೆ. ಅಮ್ಮಂದ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಡುಗೆ ಮಾಡ್ಬೇಕಾದ್ರೆ. ನಾವು ನಿಂತ್ಕೊಂಡ್ಬಿಟ್ಟು ಅಮ್ಮ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಟೇಸ್ಟ್ ಇಲ್ಲ ಅಂತೀವಲ್ಲ. ಗೈಸ್, ಹೇಗಿತ್ತು ಟೇಸ್ಟು? ಸಖತ್ತಾಗಿದೆ.
ಅಟ್ ಪ್ರೆಸೆಂಟ್ ಇಷ್ಟು ಬ್ರೆಡ್ ಏನ್ ಮಾಡೋಣ ಅಂತ ಅನ್ಕೊಂಡ್ ಯೂಟ್ಯೂಬ್ ನೋಡಿದಾಗ ಬ್ರೆಡ್ ಟೋಸ್ಟ್ ನೋಡಿದ್ವಿ. ನೋಡೋಣ, ಟ್ರೈ ಮಾಡೋಣ, ಟೇಸ್ಟ್ ಹೇಗಿರುತ್ತೆ ಅಂತ ಲಾಸ್ಟ್ ನಿಮ್ಗೆ ತಿಂದ್ಬಿಟ್ಟು ಮಾಡಿ ಹೇಳ್ತೀನಿ. ಪಿ ಜಿ ಅಲ್ಲಿ ಅಣ್ಣ ಅಡ್ಗೆ ಮಾಡ್ತಿದ್ದಾರೆ. ಸ್ವಲ್ಪ ಟೇಸ್ಟ್ ನಾಲ್ಗೆ ಕೇಳ್ತಾ ಇದ್ವಿ, ಏನಾರ ವೆರೈಟಿ ತಿನ್ಬೇಕು ಅಂತ. ಅಣ್ಣ ಯಾವಾಗ್ಲೂ ಅದೇ ಮಾಡ್ತಾ ಇರ್ತಾರೆ. ಫಸ್ಟ್ ಈರುಳ್ಳಿ ಅಂಡ್ ಟೊಮೆಟೊ ಹೆಚ್ಕೊಳ್ಳೋಣ. ಸ್ವಲ್ಪ ಸಣ್ಣ ಸಣ್ಣ ಹೆಚ್ಚಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಆಕ್ಚುಲಿ ಟೋಸ್ಟ್ಗೆ. ಅಣ್ಣ ನೋಡಿ ನನ್ಗೆ ಪಾಪ ರೇಗಿಸ್ತಿದ್ದಾರೆ. ಅವ್ರೇನೋ ಬದ್ನೆಕಾಯಿ ಪಲ್ಯ ಮಾಡ್ತಿದ್ದಾರೆ ಇವತ್ತು ಚಪಾತಿಗೆ, ಅದನ್ನ ಹಾಕಿ ಅಂತಿದ್ದಾರೆ. ಹೇಗಿರುತ್ತೆ ಟೇಸ್ಟ್ ನೋಡಿ.
ನಾನು ಹೆಚ್ಚ್ತೀನಿ ಅಂತ ಅಂದ್ರೆ ನಂಗೆ ಅದೇ ಹಿಡ್ಕೊಂಡಿದ್ದು. ತರಕಾರಿಯಲ್ಲಿ ಎಸ್ಪೆಷಲಿ ಈರುಳ್ಳಿ ಅಂದ್ರೆ ತುಂಬಾ ಕಷ್ಟ ಹೆಚ್ಚಕ್ಕೆ, ತುಂಬಾ ಕಣ್ಣೀರ್ ಬರ್ತಾ ಇರುತ್ತೆ.
ಇದನ್ನ ಚಿಕ್ಕದಾಗಿ ಹೆಚ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಕ್ಯಾಪ್ಸಿಕಮ್ ಅಂಡ್ ಕ್ಯಾರೆಟ್ ಹೇಳಿದ್ರೆ ಆ ವಿಡಿಯೋದಲ್ಲಿ ನಮ್ಮ ಹತ್ರ ಇಲ್ಲ. ನೋಡೋಣ, ಸ್ಟೋರ್ ರೂಮ್ ಅಲ್ಲಿ ಏನಾದ್ರು ಇದ್ರೆ ಹುಡುಕಿ ಎತ್ಕೊಂಡ್ಬರೋಣ.
ಕದ್ಯಣ ಪಿ ಜಿಲಿ.
ನೋಡೋಣ ಬನ್ನಿ.
ನೋಡಿ ಹೇಗಿದೆ ಇದು. ಒಂದು ಕ್ಯಾರೆಟ್ ಕಾಣಿಸ್ತಿಲ್ಲ ಇಲ್ಲಿ. ಎಸ್, ಒಂದೇ ಒಂದು ಕಾಂಡಮ್ ಬಚ್ಚಿಟ್ಟಿದ್ದಾರೆ. ಆದ್ರೂ ನಾವು ವಾವ್, ಎಷ್ಟು ಬೇಕು ನಮ್ಗೆ? ಸಣ್ಣ ಸಾಕು, ಸಣ್ಣ ಸಾಕಾ? ಚಿಕ್ಕದಾಗಿದೆ ಸಾಕು ಸಾಕಂತೆ. ಹಾಗಾದ್ರೆ ಕ್ಯಾಪ್ಸಿಕಮ್ ಒಂದ್ ಬೇಕು. ಚಿಕ್ಕದು, ಚಿಕ್ಕದ.
ನೋಡಿ, ಎರಡು ಪಿ ಜಿಗೆ ಕತ್ಕೊಂಡಿದ್ವಿ. ಅಣ್ಣ ಪಾಪ ಒಳ್ಳೆಯವರು, ಏನು ಮಾಡಲ್ಲ ನಮ್ಗೆ. ಆದ್ರೂ ಇವತ್ತಿನ ಸ್ಪೆಷಲ್ ನಮ್ಮ ಪಿ ಜಿಯಲ್ಲಿ ಬದ್ನೆಕಾಯಿ ಎಣ್ಗಾಯಿ ಪಲ್ಯ. ಪಾಪ ಹರಿ ಬರಿಯಲ್ಲಿ ಮಾಡ್ತಿದ್ದಾರೆ ಅಣ್ಣ ಅಡ್ಗೆನ. ಆದ್ರೂ ನಾವು ಬಂದು ಟಾರ್ಚರ್ ಕೊಡ್ತಿದೀವಿ, ಅದ್ ಕೊಡು ಇದ್ ಕೊಡು ಇದ್ ಕೊಡು ಅಂತ. ಎಲ್ಲ ಹೆಚ್ಕೊಂಡಿದ್ದಾಯ್ತು. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂಡ್ ಕ್ಯಾರೆಟು. ಇದು ಸ್ವಲ್ಪ ಸಾಸಿವೆ ಜೀರಿಗೆ. ಪಿ ಜಿಯಲ್ಲಿ ನಮ್ಗಿಲ್ಲ ಪಾತ್ರೆಗಳು, ಇದ್ರಲ್ಲಿ ಇಟ್ಕೊಂಡಿದೀವಿ. ನೋಡಿ, ಬಾಣ್ಲಿ ಇಟ್ಕೊಂಡು ಕ್ಯಾರೆಟ್ ಇಟ್ಟಿದೀವಿ. ಇವಾಗ ಲೈಟಾಗಿ ಎಣ್ಣೆ ಹಾಕೊಳ್ಳೋಣ. ಆದಷ್ಟು ಎಣ್ಣೆ ಸ್ವಲ್ಪ ಲೈಟಾಗಿ ಯೂಸ್ ಮಾಡಿ, ಹೆಲ್ತಿಗೆ ಒಳ್ಳೇದು. ಸ್ವಲ್ಪ ಕಾಯಿಲಿ ಎಣ್ಣೆ, ಸಾಸಿವೆ ಅಂಡ್ ಜೀರಿಗೆ ಎರಡು ಹಾಕೊಳ್ಳಿ ಫಸ್ಟ್. ನೋಡಿ ಇಲ್ಲಿ
ಯಾಕೆ ತೋರ್ಸು.
ಇದು ಪಿ ಜಿಯಲ್ಲಿ ಆಲ್ಮೋಸ್ಟ್ ಇರೋರ್ಗೆಲ್ಲ ಗೊತ್ತಿರುತ್ತೆ. ನಮ್ಗೆ ಆಗಿ ಸಪ್ರೇಟ್ ಒಂದ್ ಗ್ಯಾಸ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಸುತ್ತ ಎಲ್ಲ ನೋಡ್ಬೋದು ಹೇಗಿದೆ ನಮ್ಮ ಪಿ ಜಿ ಅಂತ. ಸುತ್ತ ನೋಡಿ ಟೇಬಲ್, ಆ ಕಡೆ ಅಡ್ಗೆ ರೂಮ್ ಎಲ್ಲ ಇದೆ. ಎಣ್ಣೆ ಕಾಯ್ತು, ಸಾಸಿವೆ ಜೀರಿಗೆ. ಇವಾಗ
ಹ್ಮ್, ಚಟಪಟ ಅಂತಿದೆ.
ಎಸ್ ಇವಾಗ ಈರುಳ್ಳಿ ನೋಡಿ, ಉಪ್ಪಿನ ಡಬ್ಬ, ಮೆಣಸಿನ್ಕಾಯಿ ಹಾಕೋಣ ಸ್ವಲ್ಪ.
ಬೇಜಾರ್ಗಿದೆ.
ಆಕ್ಚುಲಿ ಖಾರ ಇರ್ಬೋದು,
ಪುಡಿ ಆಗ್ಯದಲ್ಲ ಮೆಣಸಿನ್ಕಾಯಿ.
ಇಷ್ಟಿರ್ಲಿ, ಬೇಕಂದ್ರೆ ಮತ್ ನಾವು ಖಾರ ಪುಡಿನೂ ಹಾಕ್ತೀವಿ.
ಹ್ಮ್, ಹಾಕೆ ಹಾಕು, ಏನಾಗಲ್ಲ. ಹ್ಮ್, ಬಿಡು ಸಾಕು.
ಸ್ಮೆಲ್ ಬರ್ತಾ ಇದೆ ಈರುಳ್ಳಿದ್ದು, ಅವಾಗ ಬೆಂದಿದೆ ಅಂತ. ಇವಾಗ ನಾವು ಓದಕ್ಕೆ ಆಯ್ತು, ವರ್ಕ್ ಮಾಡಕ್ಕೆ ಪಿ ಜಿ ಹಾಸ್ಟೆಲ್ ಇರ್ತೀವಿ, ಅಷ್ಟು ಮನೇಲಿ ಅಡ್ಗೆ ಮಾಡಕ್ ನಮ್ಗೆ ಟೈಮ್ ಸಿಕ್ಕಿರಲ್ಲ, ಕಲಿಯೋ ಆಸಕ್ತಿ ಇರುತ್ತೆ. ಸೊ ನಾವ್ ಅವಾಗ ಅವಾಗ ಈ ತರ ಪಿ ಜಿಗಳೆಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಯಾರ್ ಪಿ ಜಿ ಹಾಸ್ಟೆಲ್ ಇರ್ತಾರೋ ಅವ್ರಿಗೆ ಅರ್ಥ ಆಗ್ತಿರುತ್ತೆ ನಾನು ಏನ್ ಹೇಳ್ತಿದ್ದೀನಿ ಅಂತ. ಆಕ್ಚುಲಿ
ಹೌದು, ಎಕ್ಸಾಕ್ಟ್ಲಿ.
ನಮ್ friends ಆಡ್ಕೊಂತಿದ್ದಾರೆ ನನ್ನ. ನೋಡಿ, ಎರಡು ಮಿಕ್ಸ್ ಕ್ಯಾಪ್ಸಿಕಮ್ ಅಂಡ್ ಕ್ಯಾರೆಟ್.
ಆಮೇಲೆ ಹ್ಮ್,
ನಮ್ ಮೇನ್ ಏನಾಗಿದೆ ಅಂದ್ರೆ ಮಾಡ್ತಾ ಮಾಡ್ತಾ ಗ್ರೇವಿನೇ ಜಾಸ್ತಿ ಆಗಿದೆ. ಬ್ರೆಡ್ ನೋಡಿದ್ರೆ ನಾಲ್ಕು ಐದು ಇದಾವೆ.
ಸ್ಟೆಪ್ ಅಂತಾನೆ.
ಏನ್ ಮಾಡೋದು, ನೆಕ್ಸ್ಟ್ ಅನ್ನಕ್ಕೋ ಚಪಾತಿಗೂ ತಿಂದ್ರಾಯ್ತು. ನೋಡಿ ಹೀಗೆ ಆಗೋದು ಅವಾಗ ಅವಾಗ ಅಡ್ಗೆ ಮಾಡಿದ್ರೆ. ಒಂದ್ ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತು, ಇನ್ನೊಂದ್ ಸ್ವಲ್ಪ ಬಿಡ್ತೀನಿ. ಹಾ, ಕೆಲವು ಪಿ ಜಿ ಹಾಸ್ಟೆಲಲ್ಲಿ ಈ ವಾರ್ಡನ್ಸ್ ಆಯ್ತು, ಅಡ್ಗೆ ಮಾಡೋರು ತುಂಬಾ ಸ್ಟ್ರಿಕ್ಟ್ ಇರ್ತಾರೆ. ಬಟ್ ನಮ್ ಪಿ ಜಿಯಲ್ಲಿ ಪಾಪ ಕೇಳಿದ್ದಕ್ಕೆ ತರಕಾರಿ ಆಯ್ತು, ಚಾಟ್ ಮಸಾಲ ಅದು ಇದು ಎಲ್ಲ ಕೊಡ್ತಿದ್ದಾರೆ. ತುಂಬಾ thanks ಹೇಳ್ಬೇಕು ಅವ್ರಿಗೆಲ್ಲ. ಸೊ ಎಲ್ಲ ಪಿ ಜಿ ಅವರು ಸ್ವಲ್ಪ ತೀರಾ ಅಷ್ಟು ಸ್ಟ್ರಿಕ್ಟ್ ಮಾಡಬೇಡಿ, ಯಾಕಂದ್ರೆ ಅವರು ಮನೆ ಬಿಟ್ಟು ಬಂದಿರ್ತಾರೆ ಪಿ ಜಿಯಲ್ಲಿ, ಅರ್ಥ ಮಾಡ್ಕೊಳ್ಳಿ ನೀವು. ಅರ್ಶಿನ ಸೊ
ಸ್ವಲ್ಪ ಅದು ಜಾಸ್ತಿ.
ಸ್ವಲ್ಪ ಹಾಕೋಣ, ಜಾಸ್ತಿ ತಂದಿದ್ದಾಳೆ ನನ್ನ ಫ್ರೆಂಡು, ಇಲ್ಲಾಂದ್ರೆ ಫುಲ್ ಗ್ರೇವಿ ಎಲ್ಲೋ ಆಗ್ಬಿಡುತ್ತೆ. ಸ್ವಲ್ಪ ಕಲರ್ ಬರ್ಲಿ,
ಇದು ಗರಂ ಗರಂ ಮಸಾಲ.
ಟೇಸ್ಟಿಗೆ ಬೇಕು
ಗರಂ ಮಸಾಲ.
ಗರಂ ಮಸಾಲ.
ಹ್ಮ್
ಗರಂ ಮಸಾಲ ಸ್ವಲ್ಪ ಹಾಕೋಣ, ಟೇಸ್ಟ್ ಬರುತ್ತೆ. ಸಾಕು, ಸ್ವಲ್ಪ, ತುಂಬಾ ಮಸಾಲೆ ಆಗ್ಬಿಡುತ್ತೆ.
ಹ್ಮ್
ಹ್ಮ್ ಜಾಸ್ತಿ ಆಯ್ತದೆ ಕೊಡೋದಿಟ್ಟು ಬೇರೆ ತಗೊಂಬರ್ತೀನಿ ಚಾಟ್ ಮಸಾಲ.
ಹ್ಮ್
ಒಂದೇ ಸತಿ ತಂದಿದ್ರೆ ಹಾ, ಮಸಾಲ ಫುಲ್ ಗ್ರೇವಿಗೆ ಮಿಕ್ಸ್ ಆದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ.
ಅರಿಶಿನ ಹಾಕ್ಬೇಕು ಅನ್ಕೋತೀನಿ, ಕಲರ್ ಆಗ್ತಿಲ್ಲ. ಹ್ಞೂ, ಸಾಕು ಬಿಡು.
ಹಾಕ್ಬಿಡ್ಲಾ?
ಹಾಕು, ಏನಾಗಲ್ಲ.
ನೋಡಿ, ನಮ್ಮ ಫ್ರೆಂಡ್ ಒತ್ತಾಯದ ಮೇರೆಗೆ ಮಿಕ್ಕಿರೋ ಅರಿಶಿನ ಹಾಕ್ತಾ ಇದ್ದೀನಿ. ಅವರಿಗೆ ಇಷ್ಟ ಅಂತೆ. ಆಕ್ಚುಲಿ ಹೆಲ್ತಿಗೆ ಒಳ್ಳೇದು ಅರಿಶಿನ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ನೋಡೋಣ, ಎಲ್ಲ ಮಿಕ್ಸ್ ಮಾಡಿ, ಅವ್ರಿಷ್ಟ ನನ್ನ ಇಷ್ಟ ಎಲ್ಲ ಮಿಕ್ಸ್ ಆಗಿ ಯಾವ ತರ ಟೇಸ್ಟ್ ಆಗುತ್ತೆ ಅಂತ. 1st time ನಾನು ಟ್ರೈ ಮಾಡ್ತಾ ಇರೋದು ಈ ಗ್ರೇವಿನ, ಇದುವರೆಗೂ ನಾನು ಟ್ರೈ ಮಾಡಿಲ್ಲ. ಚಾಟ್ ಮಸಾಲ ಇದು ಮೇನ್ ಫ್ಲೇವರ್ ಬೇಕೇ ಬೇಕು, ಅದು ಸ್ವಲ್ಪ ಹಾಕೋಣ. ಫೈನಲ್ ಆಗಿ ಟೊಮ್ಯಾಟೊ ಒಂದು ಹಾಕ್ಬಿಡೋಣ. ಆಲ್ಮೋಸ್ಟ್ ಇವು ನೋಡಿ ತುಂಬಾ ಚೆನ್ನಾಗಿ ಬೆಂದಿದೆ ಈರುಳ್ಳಿ ಎಲ್ಲ. ಲಾಸ್ಟಿಗೆ ಟೊಮೆಟೊ. ರುಚಿಗೆ ತಕ್ಕಷ್ಟು ಉಪ್ಪು. ಬ್ರೆಡ್ ನ ಟೋಸ್ಟ್ ಮಾಡ್ಕೊಳ್ಳೋಣ. ತವಾ ಅಂತೂ ಕಾಯ್ತಿದೆ.
ತವ ನೋಡಿ ಯಾಕೆ
ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ತವಾಗೆ.
ಅಲ್ಲೇ ಬಿಡ್ತಾ ಇದೆ. ಹ್ಮ್
ತುಂಬಾ ಕಾಯ್ದಿದೆ ಎಣ್ಣೆ, ಹುಷಾರು.
ಒಂದೇ ಸಾಕು, ಒಂದೊಂದು
ಸುಮ್ಮನೆ
ಬೇಗ ಎತ್ತೆ ಸಿಯುತ್ತೆ.
ನೋಡಿ, ಈ ತರ ಕಲರ್ ಬ್ರೌನಿಶ್ ಬರುತ್ತೆ ನಾರ್ಮಲಿ ಒಂದ್ ಸ್ವಲ್ಪ.
ಅದಕ್ಕೆ ಒಂದೊಂದೇ ಅಮ್ಮ. ಇರು, ಇನ್ನ ಇನ್ನ ಒಂದೊಂದೇ ತಾಕು, ರೋಸ್ಟ್ ಆಗಲ್ಲ ಅದು.
ಆಕ್ಚುಲಿ
ಮತ್ತು ರೋಸ್ಟ್.
ಹ್ಮ್
ತುಂಬಾ ಆಗ್ಬಿಟ್ರೆ ತುಂಬಾ ಹಾರ್ಡ್ ಅನ್ಸುತ್ತೆ ಆಮೇಲೆ. ರೋಸ್ಟು ಮೀಡಿಯಂ ಆಗಿರ್ಬೇಕು. ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಈಗಲೇ ತಿಂದ್ಬಿಡೋಣ ಅನ್ಸ್ತಿದೆ. ವೇಟ್ ಮಾಡೋಣ, ಆಗೋ ತನಕ. ನಾರ್ಮಲಿ ಒಂದ್ ಸತ್ಯ ಏನ್ ಗೊತ್ತಾ, ಯಾರು ಅಡ್ಗೆ ಮಾಡ್ತಾರೋ ಅವ್ರಿಗೆ ತಿನ್ಬೇಕನ್ನೋ ಅಷ್ಟು ಇಂಟ್ರೆಸ್ಟ್ ಇರಲ್ಲ.
ಬರಲ್ಲ.
ಯಾಕಂದ್ರೆ ಅವ್ರು ಅಡ್ಗೆ ಸ್ಮೆಲ್ಲಲ್ಲೇ ಹೊಟ್ಟೆ ತುಂಬಿರುತ್ತೆ. ಇದು ನಮ್ಮ ಅಮ್ಮ ಹೇಳಿರೋ ಮಾತು. ಇವಾಗ ಹೋಗ್ತಾ ಆಗ್ತಿದೆ. ಅಮ್ಮಂದ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಡ್ಗೆ ಮಾಡ್ಬೇಕಾದ್ರೆ. ನಾವು ನಿಂತ್ಕೊಂಡ್ಬಿಟ್ಟು ಅಮ್ಮ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಟೇಸ್ಟ್ ಇಲ್ಲ ಅಂತೀವಲ್ಲ.
ಎಕ್ಸಾಕ್ಟ್ಲಿ.
ನಮ್ಮಮ್ಮ ವಿಡಿಯೋ ನೋಡಿದ್ರೆ ಇವಾಗ್ಲಾದ್ರೂ ಬುದ್ಧಿ ಬಂತು ಅನ್ಕೊಳ್ಳುತ್ತೆ. ಗ್ರೇವಿನೂ ರೆಡಿ. ಇವಾಗ ಗ್ರೇವಿನ ಬ್ರೆಡ್ ಒಳಗೆ ಹಾಕಿ ತಿಂತಾ ಇದ್ರೆ
ಹ್ಮ್
ಬ್ರೆಡ್.
ಟೋಸ್ಟ್ ಟೋಸ್ಟ್ ಸ್ವಲ್ಪ ಸ್ವಲ್ಪ ಬಿಡು, ಒಂದ್ ಸ್ಪೂನ್ ತಗೋ.
ಓಕೆನಾ?
ಹ್ಮ್ ಹ್ಮ್
ಮಾಡ್ಬಿಟ್ಟು ನೋಡ್ಬಿಡೋಣ ಅಲ್ವಾ?
ಸುಮಾರಾಗಿದೆ ಅನ್ಸುತ್ತೆ. ಓಕೆನಾ?
ಒಂದ್ ಬೈಟ್ಗೆ ಗೊತ್ತಾಗ್ಲಿಲ್ಲ ಟೇಸ್ಟು. ಆಕ್ಚುಲಿ ಚೆನ್ನಾಗಿದೆ. ಔಟ್ ಸೈಡ್ ಹೋಗಿ ಅಷ್ಟು ದುಡ್ಡು ಕೊಟ್ಟು ನಾವು ಮನೇಲಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ 1st time ಮಾಡಿ ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಗಾಯ್ಸ್, ಹೇಗಿತ್ತು ಟೇಸ್ಟು?
ಸಖತ್ತಾಗಿದೆ.
ನೋಡಿ, ಎಲ್ಲ ಸಖತ್ತಾಗಿದೆ ಅಂತ ಇದಾರೆ.
ನೀನು ಸ್ವಲ್ಪ.
ವಾವ್, ಮಾನವ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ತೋರಿಸ್ಲಾ ನಿನ್ನ? ಆಕ್ಚುಲಿ ವಿಡಿಯೋಗೆ ಬರಲ್ಲ ಅಂತಿದ್ದಾರೆ ಅವರು, ಯಾಕಂದ್ರೆ ಗೊತ್ತಲ್ಲ ಪಿ ಜಿಯಲ್ಲಿ ಆಫ್ಟರ್ ವರ್ಕ್ ಎಲ್ಲರೂ ಹೇಗಿರ್ತೀವಿ. ನಾನು ಸ್ವಲ್ಪ ವಿಡಿಯೋಗೋಸ್ಕರ ಒಂಚೂರು ರೆಡಿ ಆದೆ ಅಷ್ಟೇ.
ಹ್ಮ್
ಬಟ್ ಸೂಪರ್, ನಂಗಂತೂ ತುಂಬಾ ಖುಷಿ ಆಯ್ತು.
ಚೆನ್ನಾಗಿದೆ ನೋಡಿ.
ಔಟ್ಸೈಡ್ ಹೋಗಿ ಅದು ಇದು ಆಯಿಲಿ food ತಿನ್ನಕ್ಕಿಂತ ಟೈಮ್ ಸಿಕ್ಕಿದಾಗ ಮಾಡ್ಕೋಬೋದು. Hardly one five to ten minutes ತಗೊಳ್ಳೋದು ಎಲ್ಲ ರೆಡಿ ಇದ್ರೆ ಮಾಡಕ್ಕೆ. ಓಕೆ, ನೆಕ್ಸ್ಟ್ ಸಿಗೋಣ ಬೇರೆ ವಿಡಿಯೋದಲ್ಲಿ.
Tata, bye bye.
Hmm tata, bye bye guys. Bye ಮಾಡಿ.
See you.
ಅವ್ರು ನಂಗೂ ಮುಂಚೆ ಬಾಯ್ ಮಾಡಿ ಕಳಿಸ್ತಿದ್ದಾರೆ.
Bye.
Okay, bye guys.